ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ KE ಕಡೆಯಿಂದ ಪ್ರಮುಖವಾದ ಮಾಹಿತಿ ಬಂದಿರತಕ್ಕಂಥದ್ದು ಏನಪ್ಪ ಪ್ರಮುಖವಾದ ಮಾಹಿತಿ ಅಂದರೆ ಇಲ್ಲಿ ನೋಡ್ರಿ. ಸೊ ಯಾವೆಲ್ಲ ಅಭ್ಯರ್ಥಿಗಳು KAS ಮತ್ತು IAS ತರಬೇತಿಗಾಗಿ ಯಾವೆಲ್ಲ ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ದರೆ ಅವರಿಗೆ ತುಂಬ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನೂ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ವೋ ಇಲ್ಲಿ ನೋಡಿ ಲಿಂಕ್ ಓಪನ್ ಆಗಿದೆ. 95 IAS/KAS ತರಬೇತಿಗಾಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಆನ್ಲೈನ್ ಲಿಂಕ್ ಅಂತ ಕೊಟ್ಟಿದ್ರಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ತಾ ಬರ್ಬೋದು. ಸೊ ಅರ್ಜಿಯ ಕೊನೆಯ ದಿನಾಂಕ, ಪಠ್ಯಕ್ರಮ, ಅದರ ಜೊತೆಗೆ ಪರೀಕ್ಷೆ ದಿನಾಂಕದ ಬಗ್ಗೆ ಏನು ಮಾಡೋಣ ಇಲ್ಲಿ ಇವತ್ತಿನ ದಿನ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ಅದ್ರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಇಲ್ಲಿ. ಸೊ ಇದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಅದೇ ರೀತಿ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ತಿಳಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ ಇಲ್ಲಿ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಬನ್ನಿ. ಸೊ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ನಂತರ ಇಲ್ಲಿ ಕೊಟ್ಟಿರ್ತಾರೆ ನೋಡಿ ಡೀಟೇಲಾಗಿ. ಸೊ ಅಧಿಸೂಚನೆ 2025-26ನೇ ಸಾಲಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ಎರಡೂ ಕೂಡ ನೋಡ್ರಿ ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಮೂಲಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗ ಅಭ್ಯರ್ಥಿಗಳಿಗೆ ಏನು ಮಾಡ್ತಾ ಇದ್ದಿರಲಿ IAS ಮತ್ತು KAS ಪರೀಕ್ಷೆಗಳಿಗೆ ಪೂರ್ವಭಾವಿ ತರಬೇತಿ ಮೂಲಕ ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಒಳಗೊಂಡಿರ್ತದೆ. ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನ ಮಾಡಿರ್ತಾರೆ. ಸೊ ಇದ್ರ ಕುರಿತು ಇರ್ತಕ್ಕಂಥ ಪ್ರಮುಖ ಮಾಹಿತಿ ಇದು ಇರ್ತದೆ. ನೀವು ಇಲ್ಲೇ ಒಂದೊಂದಾಗಿ ನೋಡ್ತಾ ಬನ್ನಿ. ಸೊ ಇದರ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿನ ಅಭ್ಯರ್ಥಿಗಳಿಗೆ IAS ಮತ್ತು KAS ಪರೀಕ್ಷೆಗಳ ತರಬೇತಿ ನೀಡಿ ಈ ಭಾಗದ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅರಿವು ಮೂಡಿಸುವುದು ಇದರ ಉದ್ದೇಶ ಆಗಿರ್ತದೆ. ಸೊ ನೋಡಿ ಇಲ್ಲಿ ಮೀಸಲಾತಿ ವಿವರಣೆ ನೀವು ಡೀಟೇಲಾಗಿ ಒಂದೊಂದಾಗಿ ನೋಡ್ತಾ ಬನ್ನಿ. ST ಅವರಿಗೆ 3%, SC ಅವರಿಗೆ 15%, OBC ಅವರಿಗೆ 32%. ಈ OBC ಅವ್ರದ್ದು ಮತ್ತೆ ಡಿವೈಡ್ ಮಾಡ್ತಾ ಬರ್ತಿರ್ಲಿ OBC ಒಳಗೆ. ಸೊ OBC ಒಳಗೆ ನೋಡಿ ಇಲ್ಲಿ 15% ಕೆಟಗರಿ 1, 2A 15%, 2B ಅವರಿಗೆ 4%, 3A 4, 3B 5%, ಒಟ್ಟು 32% ಇಲ್ಲಿ ಇರ್ತದೆ. ಇಲ್ಲಿ ಈ ಆಯ್ಕೆ ಶುಲ್ಕ ಬಗ್ಗೆ ಅಂದ್ರೆ ನೀವೇನಾದರೂ ಅರ್ಜಿ ಸಲ್ಲಿಸಬೇಕಂದ್ರೆ ಒಟ್ಟು 750 ರೂಪಾಯಿ ಇರ್ತದೆ. ಯಾರಿಗಪ್ಪ ಅಂದ್ರೆ ಇದು 2A 2B ಜೊತೆಗೆ 3A 3B ಅಭ್ಯರ್ಥಿಗಳಿಗೆ ಒಟ್ಟು 750 ರೂಪಾಯಿ ಪ್ರವೇಶ ಶುಲ್ಕ ಇರ್ತದೆ. ಸೊ ತರಬೇತಿ ಅವಧಿ ನೋಡ್ರಿ ಇಲ್ಲಿ 10 ತಿಂಗಳ ಒಳಗೊಂಡಿರ್ತದೆ. ಒಟ್ಟು ಎಷ್ಟು ತಿಂಗಳಪ್ಪ ಅಂದ್ರೆ 10 ತಿಂಗಳ ತರಬೇತಿ ಅವಧಿ ಇರ್ತದೆ. ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂದ್ರೆ 21ರಿಂದ 37 ವಯಸ್ಸಿನ ಒಳಗೆ ಯಾರು ಇರ್ತಿರಲ್ಲ ಇವರು ಅರ್ಜಿ ಸಲ್ಲಿಸ್ತಾ ಬರ್ಬೋದು. ಸೊ ಕೋರ್ಸಿನ ವಿವರದ ಬಗ್ಗೆ ಇಲ್ಲಿ ಒಂದೊಂದಾಗಿ ನೀವೇ ಡೀಟೇಲಾಗಿ ನೋಡ್ತಾ ಬನ್ನಿ. ಸೊ ಎಲ್ಲದನ್ನು ಹೇಳ್ತಾ ಹೋದರೆ ವಿಡಿಯೋ ಭಾಳ ಲೆಂದಿ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಅದ್ರ ಜೊತೆಗೆ ಸಾಮಾನ್ಯ ಅಭ್ಯರ್ಥಿ ಅರ್ಹತೆ ಇರಬೇಕು, ಕರ್ನಾಟಕದ ನಿವಾಸಿ ಆಗಿರಬೇಕು. ನೀವೇನಾದರೂ ಅರ್ಜಿ ಸಲ್ಲಿಸಬೇಕಂದ್ರೆ ಮೊದಲು ಕರ್ನಾಟಕದ ನಿವಾಸಿ ಆಗಿರಬೇಕು, ಕಡ್ಡಾಯವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿ ಆಗಿರಬೇಕು. ಇದರ ಜೊತೆಗೆ 371J ಪ್ರಮಾಣ ಪತ್ರ ಹೊಂದಿರಬೇಕು. ನಾ ಕಲ್ಯಾಣ ಕರ್ನಾಟಕದ ಇದನ್ನು ಅವಕಾಶ ಪಡಿಬೇಕಂದ್ರೆ ಸೊ ಮೊದಲು ಏನಿರ್ಬೇಕು ನಿಮ್ಮದು 371J form ಇರಬೇಕು. ಅದರ ಜೊತೆಗೆ ಅರ್ಜಿ ಸಲ್ಲಿಸುವ ಕೊನೆದೊಳಗಾಗಿ ಇವೆಲ್ಲ ಪ್ರಮಾಣ ಪತ್ರ ಇರಲೇಬೇಕಾಗತ್ತೆ. ಸೊ ವಾರ್ಷಿಕ ಆದಾಯ ಎಷ್ಟಿರಬೇಕು? 5 ಲಕ್ಷದ ಒಳಗಡೆ ಇರಬೇಕು. ಅದರ ಜೊತೆಗೆ ಆಯ್ಕೆಯ ವಿಧಾನ ಯಾವ ರೀತಿ ಇರುತ್ತಪ್ಪ ಅಂದರೆ, ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿದ ಆಧಾರದ ಮೇಲೆ ಇಲ್ಲಿ ಆಯ್ಕೆ ಮಾಡ್ತಾ ಬರ್ತಾರೆ. ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಂಕಗಳ ಮೆರಿಟ್ ಆಧಾರದ ಮೇಲೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾ ಬರ್ತಾರೆ. ಸೊ ಪ್ರವೇಶ ಪರೀಕ್ಷೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KA ಮುಖಾಂತರ ಏನು ಮಾಡ್ತಾರೆ ಇಲ್ಲಿ, ಸೊ ಇವ್ರು ಕಂಡಕ್ಟ್ ಮಾಡ್ತಾ ಬರ್ತಾರೆ. ಪರೀಕ್ಷೆ ಯಾರು ನಡೆಸ್ತಾರೆ ಅಂದ್ರೆ KEದವರು ನಡೆಸ್ತಾ ಬರ್ತಾರೆ. ಸೊ ಶಿಷ್ಯ ವೇತನ ಎಷ್ಟು ದಿನ ನೋಡ್ರಿ ಇಲ್ಲಿ, ಪ್ರತಿ ಶಿಷ್ಯ ವೇತನ ಪ್ರತಿ ಮಾಹೆ ತರಬೇತಿ ಕೇಂದ್ರ ಸಂಸ್ಥೆಯಲ್ಲಿ ಸಲ್ಲಿಸುವ ಹಾಜರಾತಿ ಅನ್ವಯ ಪಾವತಿಸಲಾಗುವುದು. ಅಂದ್ರೆ ನೀವೇನಲ್ಲಿ ತರಬೇತಿ ತಗೊಳಕ್ಕೆ ಹೋಗ್ತಿರಲ್ಲ, ಅದರ ಅನ್ವಯ ಏನು ಮಾಡ್ತಾರೆ ನಿಮಗಿಲ್ಲಿ ಶುಲ್ಕವನ್ನು ಪಾವತಿ ಮಾಡ್ತಾ ಬರ್ತಾರೆ. ಸೊ ತರಬೇತಿ ಪ್ರವೇಶ ಪರೀಕ್ಷೆ ಅಭ್ಯರ್ಥಿ ಆಯ್ಕೆ ಸಂಖ್ಯೆ ಅಂದರೆ ಸೊ IAS ಆಯ್ಕೆ ಆದರೆ 100 ಜನ, ಅದರ ಜೊತೆಗೆ KAS ಅವ್ರಿಗೆ ಸೊ 400 ಜನ ಏನು ಮಾಡ್ತಾರೆ ಆಯ್ಕೆ ಮಾಡ್ತಾ ಬರ್ತಾರೆ ಇಲ್ಲಿ. ಸೊ ಒಟ್ಟು 500 ಜನಕ್ಕೆ ಇಲ್ಲಿ ಏನೋ ಅರ್ಜಿ ಕರೆದಿರ್ತಾರೆ. ವಿಶೇಷ ಚೇತನರಿಗೆ ಇದು ಮೀಸಲಾತಿ ಕೂಡ ಇರ್ತದೆ. ನೀವು ಇದನ್ನು ಡೀಟೇಲಾಗಿ ನೋಡ್ತಾ ಬನ್ನಿ ಒಂದೊಂದಾಗಿ. ಇಲ್ಲಿ ಅರ್ಜಿ ಸಲ್ಲಿಸಲು ಮತ್ತು ಪಾವತಿ ಶುಲ್ಕದ ಬಗ್ಗೆ ನೋಡ್ತಾ ಹೋಗೋದಾದರೆ, ಆನ್ಲೈನ್ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ರಿ 8/5/2025. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 19/5/2025. ನೀವು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 20ರವರೆಗೆ, ಅಂದರೆ ಅರ್ಜಿ 19ರೊಳಗಾಗಿ 19ಕ್ಕೆ ಹಾಕ್ಬೇಕು, ಅಷ್ಟರೊಳಗೆ ಹಾಕಿರಬೇಕು. ಅದ್ರ ಜೊತೆಗೆ 20ರ ಒಳಗಾಗಿ ಅಂದರೆ ಸಂಜೆ 5 ಗಂಟೆಯ ಒಳಗಾಗಿ ನೀವು ಅಮೌಂಟನ್ನು ತುಂಬಬೇಕಾಗತ್ತೆ ಇದಕ್ಕೆ. ನೆಕ್ಸ್ಟ್ ಅದ್ರ ಜೊತೆಗೆ ಪರೀಕ್ಷೆ ವೇಳಾಪಟ್ಟಿ ನೋಡೋದಾದರೆ ಎಕ್ಸಾಮ್ ಯಾವ ಡೇಟಿಗೆ ಇರುತ್ತಂದ್ರೆ ಇದು ಸೊ ಎಕ್ಸಾಮ್ ಬಂದುಬಿಟ್ಟು 30/5/2025ರಂದು ಎಕ್ಸಾಮ್ ಇರುತ್ತೆ. ಸೊ ಒಂದು 2:30 PM to 4:30 PMವರೆಗೆ ಇರ್ತದೆ ಸಮಯ ಬಂದ್ಬಿಟ್ಟು. ಒಟ್ಟು 100 ಪ್ರಶ್ನೆಗಳು, ಅದರ ಜೊತೆಗೆ 100 ಅಂಕಗಳನ್ನು ಒಳಗೊಂಡಿರ್ತದೆ. ಪ್ರವೇಶ ಪರೀಕ್ಷೆ ಪಠ್ಯಕ್ರಮ ಅಧಿಸೂಚನೆ ಪ್ರಕಟಿಸಲಾಗುವುದು. ಅಂದ್ರೆ ನೀವೇನಾದ್ರು ಇದಕ್ಕೆ ಸಂಬಂಧಪಟ್ಟಂಗೆ ಸೊ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮವನ್ನು ಈ ಅಧಿಸೂಚನೆಯೊಂದಿಗೆ ಪ್ರಕಟಿಸಲಾಗುವುದು ಅಂತ ಹೇಳಿದ್ದಾರೆ. ಸೊ ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಇದನ್ನು ಡೀಟೇಲಾಗಿ ಭಾಳಷ್ಟು ಜನರಿಗೆ ಗೊತ್ತಿರೋಂಗಿಲ್ಲ. ಈ ಪಾಯಿಂಟ್ ನೆನಪಿಟ್ಕೋಬೇಕು ನೀವು ಇಲ್ಲಿ. ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಸೊ 4 ತಪ್ಪಾದರೆ ಒಂದು ರಾಂಗ್ ಆಗ್ತಿರ್ತದೆ. ಆ ಥರ ಏನು ಮಾಡ್ತಾರೆ ಕೊಡ್ತಿರ್ತಾರೆ. ಆದರೆ ಈ ಪರೀಕ್ಷೆಯಲ್ಲಿ ತಪ್ಪು ಉತ್ತರಗಳಿಗೆ ಯಾವುದೇ ಋಣಾತ್ಮಕ ಅಂಕ ಇರೋಂಗಿಲ್ಲ, ನೆಗೆಟಿವ್ ಅಂಕ ಇರೋದಿಲ್ಲ. ಸೊ ಆರಾಮಾಗಿ 100ಕ್ಕೆ 100 ನೀವು ಹಾಕಿಬಿಟ್ಟು ಬರ್ಬೋದು. ಇದನ್ನು ನೀವೇನು ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ ಮುಖಾಂತರ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಡೀಟೇಲಾಗಿ ಒಂದೊಂದಾಗಿ ನೀವು ನೋಡ್ತಾ ಬರ್ಬೋದು. ಮತ್ತೇನಾದರೂ ಇದ್ರ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.